ಸಂಘಟಿತ ಹಿಂದೂ ಸಮರ್ಥ ಭಾರತ ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್ ರಾಯಚೂರು. ವಿಶ್ವವೆಲ್ಲವೂ ಮುನಿದು ನಿಂತರೂ ನಾಡು ನಿಲ್ಲಿಸಲು ಬೆಲ್ಲವು. ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಸಂಜೆ ಆರು ಗಂಟೆಗೆ. ಸ್ಥಳ ವೀರ ಸಾವರ್ಕರ್ ಸರ್ಕಲ್, ಹೆಲ್ವಡಿ ಕಾಲೇಜ್ ರಸ್ತೆ, ರಾಯಚೂರು. ಉಪನ್ಯಾಸ doctor Mallikarjuna Balikai.
Sorry ass D J.
Karnataka soaps and detergents limited ಸಾಬೂನು ತಯಾರಿಕೆಯಲ್ಲಿ ವಿಶ್ವದಲ್ಲಿಯೇ ಹೆಸರು ಗಳಿಸಿರುವ ಹಾಗೂ ಶತಮಾನೋತ್ಸವವನ್ನು ಪೂರೈಸಿರುವ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಸಂಸ್ಥೆ ಎಂಬ ಖ್ಯಾತಿಗೆ ಪಾತ್ರರಾಗಿರುವ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ ರಿಯಾಯಿತಿ ದರದಲ್ಲಿ ತನ್ನ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜಿಸಲಾಗುತ್ತಿದೆ. ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀ ಗಂಧದ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಮೈಸೂರು ಸ್ಯಾಂಡಲ್ ಸಾಬೂನ್ ಮೇಳ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರ ಇಪ್ಪತ್ತೈದರಿಂದ ಮೂವತ್ತೊಂದು ಎಂಟು ಎರಡು ಸಾವಿರ ಇಪ್ಪತ್ತೈದರವರೆಗೆ. ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ. ಸ್ಥಳ ರಾಯಚೂರು ಜಿಲ್ಲಾ ವೀರಶೈವ ಲಿಂಗಾಯತ ಸಮಾಜ, ಶ್ರೀ ಬಸವೇಶ್ವರ ರಸ್ತೆ, ರಾಯಚೂರು. ಸಂಘಟಿತ ಹಿಂದೂ ಸಮರ್ಥ ಭಾರತ ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್ ರಾಯಚೂರು. ವಿಶ್ವವೆಲ್ಲವೂ ಮುನಿದು ನಿಂತರೂ ನಾಡು ನಿಲ್ಲಿಸಲು ಬೆಲ್ಲವು. ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಸಂಜೆ ಆರು ಗಂಟೆಗೆ. ಸ್ಥಳ ವೀರ ಸಾವರ್ಕರ್ ಸರ್ಕಲ್, ಹೆಲ್ವಡಿ ಕಾಲೇಜ್ ರಸ್ತೆ, ರಾಯಚೂರು. ಉಪನ್ಯಾಸ doctor Mallikarjuna Balikai.
Sorry ass D J.
Railway ನಿಲ್ದಾಣ ಮತ್ತು ಪ್ಲಾಟ್ಫಾರಂ ಸಂಖ್ಯೆ ಒಂದು ಮತ್ತು ಮೂರರಲ್ಲಿ ನಡೆದ ಎಸ್ಸಿಸಿ ಸದಸ್ಯರ ಸಭೆಯಲ್ಲಿ ಹಿರಿಯ ನಾಗರಿಕರಿಗೆ ವಿದ್ಯುತ್ ವಾಹನ ಸೌಲಭ್ಯ ಮತ್ತು ಇತರ ಅಗತ್ಯ ಸೌಲಭ್ಯಗಳನ್ನು ತಕ್ಷಣವೇ ಒದಗಿಸುವಂತೆ ಆಗ್ರಹಿಸಿ ರಾಯಚೂರು ರೈಲ್ವೆ ಸ್ಟೇಷನ್ ಸಲಹಾ ಸಮಿತಿ ಗುಂತಕಲ್ ರೈಲ್ವೆ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಜುಲೈ ನಾಲ್ಕರಂದು ನಡೆದ ಎಸ್ಸಿಸಿ ಸದಸ್ಯರ ಸಭೆಯಲ್ಲಿ ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹಿಸಿದರು. ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ಪ್ಲಾಟ್ಫಾರಂ ಸಂಖ್ಯೆ ಒಂದು ಮತ್ತು ಮೂರರಲ್ಲಿ ಹೊಸ ಕ್ಯಾಂಟೀನ್ ಸೌಲಭ್ಯಗಳನ್ನು ಒದಗಿಸುವುದು, ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ಹಿರಿಯ ನಾಗರಿಕರಿಗೆ ವಿದ್ಯುತ್ ವಾಹನ ಸೌಲಭ್ಯ, ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ಲಿಫ್ಟ್ ಸೌಲಭ್ಯವನ್ನು ಒದಗಿಸುವುದು, ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ಎಸ್ಕಲೇಟರ್ ಸೌಲಭ್ಯಗಳನ್ನು ಒದಗಿಸುವುದು, ರಾಯಚೂರು ರೈಲ್ವೆ ನಿಲ್ದಾಣದಲ್ಲಿ ಒಂದು ಹೆಚ್ಚುವರಿ ಮೀಸಲಾತಿ ಬುಕಿಂಗ್ ಕೌಂಟರ್ ಅನ್ನು ಒದಗಿಸುವುದು, ಚೆನ್ನೈಗೆ ರಾಯಚೂರು ಮೂಲಕ ಜೋಡಪುರ, ಬೆಂಗಳೂರಿಗೆ ರಾಯಚೂರು ಮೂಲಕ ಜೋಡಪುರ ಮತ್ತು ಚೆನ್ನೈಗೆ ರಾಯಚೂರು ಮೂಲಕ ಬೈಕ್ ನೇರಿಂಗ್ ರೈಲ್ ಒದಗಿಸುವುದು, ರಾಯಚೂರಿನಿಂದ ಕರ್ನೂಲಿಗೆ ರೈಲು ಒದಗಿಸುವುದು, ದಿನನಿತ್ಯದ ಪ್ಯಾಸೆಂಜರ್ ರೈಲ್ ಗುಂತಕಲ್ನಿಂದ ಕಲಬುರಗಿ ಮತ್ತು ಕಲಬುರಗಿಯಿಂದ ಗುಂತಕಲ್ ರಾಯಚೂರಿಗೆ ಮೊದಲು ಓಡುತ್ತಿದೆ.
ರಾಯಚೂರು ಕೋಲಾಪುರ ಎಕ್ಸ್ಪ್ರೆಸ್ ಮೂಲಕ ಸಿಕಿಂದರಾಬಾದ್ನಿಂದ ಹುಬ್ಬಳ್ಳಿಗೆ ರೈಲು ಒದಗಿಸುವುದು, ರಾಯಚೂರಿನಿಂದ ಕಾಚಿಗೂಡ ರೈಲು ಬೆಳಗ್ಗೆ ಆರು ಗಂಟೆಗೆ ರಾಯಚೂರಿನಿಂದ ಹೊರಡಬೇಕು ಮತ್ತು ಕಾಚಗೂಡದಿಂದ ರಾಯಚೂರು ರೈಲು ರಾತ್ರಿ ಎಂಟು ಗಂಟೆಗೆ ತಲುಪಬೇಕು. ಗೊರಕಲ್ಪರ ಗೊರಕಲ್ಪರದಿಂದ ಯಶವಂತಪುರ ರೈಲು ರಾಯಚೂರು ಜಂಕ್ಷನ್ನಲ್ಲಿ ನಿಲ್ಲಬೇಕು. ಈ ಸಂದರ್ಭದಲ್ಲಿ ಮಾರೆಪ್ಪ, ಎ ಚಂದ್ರಶೇಖರ್, ಸೀತಾ ನಾಯಕ್, ಕೆ ಮಹೇಶ್, ರಮೇಶ್ ಬಕ್ರೆಚ, ಸಿದ್ದಲಿಂಗಯ್ಯ ಸ್ವಾಮಿ, ನವೀನ್ ಕುಮಾರ್, ಎ ಚಂದ್ರಶೇಖರ್, ಜಾನೇಕಲ್ ಉಪಸ್ಥಿತರಿದ್ದರು.
ಸಲಹಾ ಸಮಿತಿಯ ವತಿಯಿಂದ ದಿನಾಂಕ ನಾಲ್ಕು ಏಳು ಇಪ್ಪತ್ತೈದರಂದು ಒಂದು ಸಭೆಗೆ ಕರೆದಿದ್ದರು ಸಾಹೇಬರು. ಹಂಗಾಗಿ ಈಗ ಆ ಸಭೆಯಲ್ಲಿ ನಾವು ನಿರ್ಣಯಗಳು ತೊಗೊಂಡಿದ್ವಿ. ರಾಯಚೂರು ರೈಲ್ವೆ ಸ್ಟೇಷನಲ್ಲಿ ಎಕ್ಸ್ಟ್ರಾ ಕೌಂಟ್ರ್ ಮಾಡಬೇಕು, ಅದಾದ ನಂತರ ಟ್ರೈನ್ಗಳು ಎಕ್ಸ್ಟೆನ್ಷನ್ ಮಾಡಬೇಕು ಅಂತೇಳಿ ನಾವೇನು ಡಿಮ್ಯಾಂಡ್ಸ್ ಕೊಟ್ಟಿದ್ದೀವಿ. ಒಂದು ಈ ಒಂದು ರೈಲ್ವೆ ಸ್ಟೇಷನ್ ಕ್ಯಾಂಟೀನು ಏನಿದ್ರು ಜನಗಳಿಗೆ, ಪ್ರಯಾಣಿಕರಿಗೆ ಎಷ್ಟು ಅನುಕೂಲ ಆಗಬೇಕನ್ನೋ ಒಂದು ಉದ್ದೇಶದಲ್ಲಿ ಸರ್ಕಾರವು ನಮಗೆ ನಾಮನಿರ್ದೇಶನವನ್ನು ಮಾಡಿದೆ. ಅದೇ ರೀತಿಯಾಗಿ ನಾವು ಅಚ್ಚುಕಟ್ಟಾಗಿ ಈ ಒಂದು ರೈಲ್ವೆ ಸ್ಟೇಷನ್ ಅಭಿವೃದ್ಧಿಪಡಿಸಬೇಕಂತೇಳಿ ನಾವು ಸಾರ್ವಜನಿಕರಿಗೂ ಪ್ರಯಾಣಿಕರಿಗೂ ಒಳ್ಳೆಯ ಒಂದು ಅನುಕೂಲವಾಗುವಂತೆ ನಾವು ಸಮಿತಿಯವರೆಲ್ಲರೂ ಕೂಡಿಕೊಂಡು ನಾವೆಲ್ಲರ ಸಲಹಾ ಸಮಿತಿಯಿಂದ ನಾವಿಲ್ಲೊಂದು ಕ್ಯಾಂಟೀನ್ ವ್ಯವಸ್ಥೆ ಹಾಗೂ ಸ್ವಚ್ಛತೆ ಬಗ್ಗೆ ಹಾಗೂ ಅಂಗವಿಕಲರಿಗಾಗಿ, ಹಿರಿಯರಿಗಾಗಿ ಎಲೆಕ್ಟ್ರಿಕಲ್
ಸ್ವಚ್ಛತೆ ಬಗ್ಗೆ ಬೈಕ್ ಲಿಫ್ಟ್
ವಾಹನದ ಬಗ್ಗೆ, ಹಂಗಾಗಿ ಇವೆಲ್ಲ ನಮ್ಮ ಬೇಡಿಕೆಗಳಿದಾವ. ನಾವು ಮೀಟಿಂಗ್ನಲ್ಲಿ ಆಲ್ರೆಡಿ ಇವೆಲ್ಲ ಚರ್ಚೆ ಮಾಡಿದ್ದೀವಿ. ಇವೆಲ್ಲ ನಮ್ಮ ಏನಂದ್ರೆ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಒಂದು ನೆರವೇರಿಸ್ಕೊಡ್ಬೇಕಂತೇಳಿ ನಾವು ಡಿವಿಷನಲ್ ಮ್ಯಾನೇಜರ್ ನಾವು ನಮ್ಮ ಸ್ಟೇಷನ್ ಮ್ಯಾನೇಜರ್ ಸಮಯ ಮುಖಾಂತರ ಕಳಿಸ್ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಬೆಂಗಳೂರಿಂದ ರಾಜಸ್ಥಾನಕ್ಕೆ ಹೋಗ್ತಕ್ಕಂಥ ಒಂದು, ಜೋಧ್ಪುರ ಹೋಗ್ತಕ್ಕಂಥ ಒಂದು ರೈಲ್ವೆಯನ್ನು ನೇಮಕ ಮಾಡಬೇಕು ಅಂತೇಳಿ ನಾವು ಒಂದು ಡಿಮ್ಯಾಂಡಲ್ಲಿ ಮೆನ್ಷನ್ ಮಾಡಿದ್ದೀವಿ.
ನೀರ
ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಾಣ ಮಾಡ್ಬೇಕಂತೇಳಿ ನಾವು ಬೇಡಿಕೆ ಬಿಟ್ಟಿದ್ದೀವಿ, ಹೊಸ ಮೂರ್ತಿಯನ್ನು.
ಹೊಸ.
ಅದೇ ರೀತಿಯಾಗಿ ನಮ್ಮ ಇವೆಲ್ಲ ಬೇಡಿಕೆಗಳು ಡಿವಿಷನಲ್ ಮ್ಯಾನೇಜರ್ ಸರ್ ನೆರವೇರಿಸ್ಕೊಡ್ತಾರೆ ಅಂತ ನಮಗೂ ಆಶ್ವಾಸನೆ ಇದೆ. ಹಾಗಾಗಿ ಅವ್ರ ಮೇಲೆ ನಮ್ಗೆ ನಂಬಿಕೆ ಇದೆ. ಇದೇ ರೀತಿಯಾಗಿ ನಾವು ಒಂದು ಮೆಮೊರಂಡಮ್ ಮುಖ ಮುಖಾಂತರ ಕೊಡ್ತಾ ಇದ್ದೀವಿ.